ಇತ್ತೀಚೆಗೆ ನಿಮಗೆಲ್ಲರಿಗೂ ಗೊತ್ತಿತ್ತು, ನಮ್ಮ ಕನಕ ಭವನದ ಮೇಲೆ ಕೆಲವು ಕಿಡಿಗೇಡಿಗಳು ಕಲ್ಲು ತೂರಿದ್ರು. ನಾನು ಇವತ್ತು ಏನಾಗಿದೆ ಅಂತ ನೋಡೋಕ್ಕೆ ಬಂದೆ. ಇಲ್ಲಿ ಬರೀ ಕುರುಬ ಸಮುದಾಯದ ವಿದ್ಯಾರ್ಥಿಗಳಲ್ಲ, ಸರ್ವ ದರ್ ಜಾತಿಯ ಧರ್ಮದ ವಿದ್ಯಾರ್ಥಿಗಳು ಓದು ಓದ್ತಾ ಇರುವಂಥ ವಿದ್ಯಾರ್ಥಿ ನಿಲಯದ ಮೇಲೆ ಕೆಲವು ಕಿಡಿಗೇಡಿಗಳು ಕಲ್ಲು ಹೊಡೆದಿದ್ದಾರೆ. ಆವಾಗ ಇದು ಪರೀಕ್ಷಾ ಸಮಯ, ಎಲ್ಲ ಜನಾಂಗದ ವಿದ್ಯಾರ್ಥಿಗಳು ಓದ್ಕೊಂಡಿದ್ದಂಥ ಸಂದರ್ಭದಲ್ಲಿ ಏಕಾಏಕಿ ಕಲ್ಲುಗಳು ಬಿದ್ದಂಥ ಸಂದರ್ಭದಲ್ಲಿ ಒಂದು ಇಪ್ಪತ್ತು ಹತ್ತರಿಂದ ಹದಿನೈದು ಹಾಸ್ಟ್ಲ ಗ್ಲಾಸ್ಗಳು ಪುಡಿ ಪುಡಿ ಪುಡಿಯಾಗಿವೆ. ಕಲ್ಲುಗಳು ಅವರು ಓದ್ತಾ ಇದ್ದಂಥ ವಿದ್ಯಾರ್ಥಿಗಳ ಒಳಗಡೆ ರೂಮೊಳಕ್ಕೂ ಬಿದ್ದಿದೆ. ವಿದ್ಯಾರ್ಥಿಗಳು ಭಯಭೀತರಾಗಿದ್ದರು. ಅವ್ರನ್ನ ಮಾತಾಡಿಸಿ ಏನಾಯಿತು ಸಮಾಧಾನ ಹೇಳೋಣ ಅಂತ ಹೇಳಿ ಇವತ್ತು ಬಂದೆ, ನೋಡಿದೆ. ಇದು ಇದು ತಪ್ಪು. ವಿದ್ಯಾರ್ಥಿ ನಿಲಯದ ಮೇಲೆ ಯಾರ್ದೋ ಮೇಲೆ ಕೋಪ ಇಟ್ಕೊಂಡು ಯಾರೋ ಉದ್ರೇಕ ಮಾಡಿದ್ರು ಅಂತೇಳಿ
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ವಿದ್ಯಾರ್ಥಿ ನಿಲಯದ ಮೇಲೆ ಹೊಡೆಯುವಂಥ ಕಲ್ಲುಗಳಿದೆಯಲ್ಲ, ಅದು ತಪ್ಪು. ಇಲ್ಲಿ ಬರೀ ಕುರುಬ್ರೇನು ಓದ್ತಾ ಇರಲಿಲ್ಲ, ಒಕ್ಕಲಿಗರಿಂದ ಹಿಡಿದು ಕುರುಬರಿಂದ ಹಿಡಿದು ಎಸ್ ಸಿ ಎಸ್ ಟಿಯಿಂದ ಹಿಡಿದು ಉಪ್ಪಾರರಿಂದ ಹಿಡಿದು ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಎಲ್ಲ ಧರ್ಮದವ್ರಿಗೂ ಇವರು, ಎಲ್ಲ ಜಾತಿಯವ್ರಿಗೂ ಇವರು ಈ ಸಂಘ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ವಿದ್ಯಾರ್ಥಿಗಳು ಓದೋವಂಥ ಸಂದರ್ಭದಲ್ಲಿ ಪರೀಕ್ಷೆ ಟೈಮಲ್ಲಿ ಕಲ್ಲು ಹೊಡೆದು ದಾಂಧಲೆ ಮಾಡಿದ್ದಾರೆ. ಭಗವಾನ್ ಇವತ್ತು ಕೃಷ್ಣ ರಾಮ ಇಬ್ಬರು ಒಂದೇ ಅಂತ ತಿಳ್ಕೊಂಡಿದ್ದೀವಿ. ಈ ವಿಷ್ಣುವಿನ ದಶಾವತಾರದಲ್ಲಿ ಕೃಷ್ಣ ಮತ್ತು ರಾಮ ಇಬ್ಬರು. ಅಂತಹ ಶ್ರೀಕೃಷ್ಣ ಉಡುಪಿಯಲ್ಲಿ ಕಲ್ಲಿನ ಗೋಡೆಗಳ ಮಧ್ಯೆ ಇದ್ದಂಥ ದೇವಸ್ಥಾನದಿಂದ ಛಿದ್ರ ಛಿದ್ರಗೊಂಡು ಕನಕನಿಗೆ ದರ್ಶನ ಕೊಟ್ಟಿದ್ದಂತಹ ಊರಿದು. ದೇವರು ಶ್ರೀಕೃಷ್ಣ ಪರಮಾತ್ಮನೇ ಕನಕದಾಸರಿಗೆ ಕಲ್ಲಿನ ಗೋಡೆ ಮಧ್ಯದಿಂದ ಛಿದ್ರ ಮಾಡಿ ಕನಕದಾಸರು ಯಾವ ಕಡೆ ನಿಂತಿದ್ರೋ ಆ ಕಡೆಗೆ ದರ್ಶನ ಕೊಟ್ಟಂಥ ಊರು. ಅಂಥ ಕನಕದಾಸರ ಫ್ಲೆಕ್ಸ್ಗೂ ಕಲ್ಲು ಹೊಡೆದಿದ್ದಾರೆ ಇವರು. ಇವರಿನ್ನೆಂಥ ಪಾಪಿಗಳು ಅಂತ ಹೇಳಬೇಕು. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಅವರು ಒಡೆದ ಕಲ್ಲುಗಳನ್ನು ನಮ್ಮ ಕುರುಬರ ಸಂಘದವರು ಎತ್ತಿಟ್ಟಿದ್ದಾರೆ. ಆ ಕಲ್ಲುಗಳನ್ನು ಕೊಡ್ತಾ ಇದ್ದಾರೆ. ಆ ಕಲ್ಲುಗಳನ್ನೇ ಮೆಟ್ಲು ಮಾಡಿಕೊಂಡು ಇವ್ರ ಹತ್ರ ಒಂದು ಜಾಗ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿ ಕನಕದಾಸರ ಪ್ರತಿಮೆಯನ್ನು ಅನಾವರಣ ಮಾಡ್ತೀವಿ. ಅವರು ಒಡೆದ ಕಲ್ಲುಗಳಲ್ಲೇ ಆ ಕಲ್ಲುಗಳನ್ನೇ ಶೇಖರಿಸಿಸ್ಕೊಂಡು ನಾವು ಶಾಂತಿ ಮಂತ್ರ ಮಾಡೋರು. ನೀವು ಕಲ್ಲು ಹೊಡೆದಿದ್ದೀರ, ಆ ಕಲ್ಲುಗಳನ್ನೇ ತಗೊಂಡು ಆ ಕಲ್ಲಿಂದನೇ ಇಲ್ಲೊಂದು ನಮ್ಮ ಕನಕದಾಸರ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತೀವಿ, ಒಂದು ಜಾಗ ಕೊಡಿ ಅಂತ ನಾನು ಈಗ ಕನ ಕುರುಬರ ಸಂಘದವ್ರಿಗೆ, ಕನಕ ಭವನ ಕಟ್ಟಿರೋರಿಗೆ ಕೇಳ್ಕೊಂಡಿದ್ದೀನಿ. ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಕಲ್ಲುಗಳಿಂದನೇ ನಮ್ಮ ಕನಕದಾಸರ ಪ್ರತಿಮೆಯನ್ನು ನಾವು ಸ್ಥಾಪನೆ ಮಾಡ್ತೀವಿ. ಶ್ರೀಕೃಷ್ಣ ರಾಮ ಒಂದೇ ಅಂತ ತಿಳಿದಿರುವಂಥವ್ರು ನಾವು. ಅಂತಹ ಶ್ರೀಕೃಷ್ಣನೇ ಕನಕದಾಸರ ಭಕ್ತಿಗೆ ಮೆಚ್ಚಿ ಕಲ್ಲಿನ ಗೋಡೆಯನ್ನು ಒಡೆದು ಈ ಕಡೆ ತಿರುಗಿದಂಥವ್ರು, ದರ್ಶನ ಕೊಟ್ಟಂಥವ್ರು. ಅಂತಹ ಕನಕದಾಸರಿಗೆ ಕಲ್ಲು ಒಡೆದು ಒಂದು ಪಾಪದ ಕೆಲಸವನ್ನು ಇವ್ರು ಮಾಡಿದ್ದಾರೆ. ಆ ಕಲ್ಲುಗಳನ್ನೇ ಶೇಖರಿಸಿಕೊಂಡು ಈ ಭವನದಲ್ಲಿ ಕನಕದಾಸರ ಒಂದು ಪ್ರತಿಮೆಯನ್ನು ಮಾಡಿ ದಿನ ಪೂಜೆ ಮಾಡುವಂಥದ್ದನ್ನು ಮಾಡ್ತೀವಿ. ಅವರ ತತ್ವ ಸಿದ್ಧಾಂತಗಳು ಇವತ್ತು ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಕಲ್ಲಲ್ಲಿ ಹೊಡೆದಿದ್ದಾರೆ. ಅವ್ರು ಒಳಗಡೆ ಇದ್ದವರು ಭಯಭೀತರಾಗಿದ್ದಾರೆ. ಆ ಶಾಕಿಂದ ಆ ವಿದ್ಯಾರ್ಥಿಗಳು ಆ ಶಾಕಿಂದ ಇನ್ನೂ ಎದೊಳಕ್ಕಾಗ್ತಾ ಇಲ್ಲ. ಆ ಪರೀಕ್ಷೆಯಲ್ಲಿ ಎಲ್ಲ ಧರ್ಮದ ಎಲ್ಲ ಜಾತಿಯ ವಿದ್ಯಾರ್ಥಿಗಳಿದ್ದಾರೆ. ಫೇಲ್ ಆದರೆ ಯಾರು ಇದಕ್ಕೆ ಕಾರಣ, ಯಾರು ಜವಾಬ್ದಾರಿ ಆಗ್ತಾರೆ? ಆ ಹುಡುಗರು ಶಾಕ್ ಆಗಿದ್ದಾರೆ. ಸುಮ್ಮನೆ ಓದ್ತಿದ್ದವ್ರಿಗೆ ಕಲ್ಲು ಹೊಡೆದವ್ರೆ, ಆ ಗ್ಲಾಸ್ ಪುಡಿ ಪುಡಿ ಆಗಿದೆ, ಆ ಕಲ್ಲುಗಳು ಓದೋ ಕಡೆ ಬಂದು ಬಿದ್ದಿವೆ, ಒಳಗಡೆ ಇದ್ದು ವಿದ್ಯಾರ್ಥಿಗಳಿಗೆ ಆತಂಕ ಆಗಿದೆ, ಅವ್ರ ಪೋಷಕರಿಗೆ ಅಂತ ಆತಂಕ ಆಗಿದೆ. ರಾಜ್ಯಾದ್ಯಂತ ಜಿಲ್ಲಾದ್ಯಂತ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಅವ್ರ ಪೋಷಕರಿಗೆಲ್ಲ ಏನಾಗ್ತಾಯಿದೆ ಮಂಡ್ಯದಲ್ಲಿ, ಯಾಕೆ ಕಲ್ಲು ಹೊಡೆದ್ರು ಅನ್ನೋ ಭಯ ಆಗ್ತಾಯಿದೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಇಂಥದನ್ನು ಮಾಡಬೇಡಿ, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ವಿದ್ಯಾರ್ಥಿಗಳಿಗೆ ಈ ಧರ್ಮ, ಪಕ್ಷ, ರಾಜಕೀಯ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಓದಿದ್ದಂಥವ್ರು ಸಾವಿರಾರು ಜನ ಆಫೀಸರ್ಸ್ಗಳಾಗಿದ್ದಾರೆ, ಈ ರಾಜ್ಯದ ಸೇವೆ ಮಾಡ್ತಾಯಿದ್ದಾರೆ, ದಾನ ಧರ್ಮ ಮಾಡ್ತಾಯಿದ್ದಾರೆ. ಅಂತಹ ವಿದ್ಯಾರ್ಥಿ ನಿಲಯದ ಮೇಲೆ ಕಲ್ಲೊಡೆದು ನೀವು ಇವತ್ತು ಒಂದು ಪಾಪದ ಕೆಲಸವನ್ನು ರಾಜ್ಯದಲ್ಲಿ ಮಾಡಿದ್ದೀರ. ಕನಕದಾಸರು ಸರ್ವ ಧರ್ಮವು ಜಾತಿ ಜಾತಿ ಅಂತ ಹೊಡೆದಾಡಬೇಡಿ ಅಂತ ಹೇಳಿದವರು. ಅಂಥ ಕನಕದಾಸರ ಫ್ಲೆಕ್ಸ್ಗೆ ಕಲ್ಲು ಹೊಡೆದಿದ್ದೀರಾ. ಮು ಅದಕ್ಕೆ ನಾನು ಈ ಈ ಅವ್ರು ಹೊಡೆದಂಥ ಕಲ್ಲುಗಳನ್ನು ನಮ್ಮ ಸಂಘದ ಸದಸ್ಯರುಗಳು ಎಲ್ಲರೂ ಶೇಖರಿಸಿಟ್ಟಿದ್ದಾರೆ. ಆ ಕಲ್ಲುಗಳನ್ನೇ ತಗೊಂಡು ಅದನ್ನಲ್ಲೇ ಕನಕದಾಸರ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿ ಪ್ರತಿದಿನ ಪೂಜೆ ಮಾಡಬೇಕು. ಮುಖ್ಯಮಂತ್ರಿಗಳ ಕೈಯಲ್ಲಿ ಅದನ್ನು ಉದ್ಘಾಟನೆ ಮಾಡಿಸ್ತೀನಿ ಅಂತ ಹೇಳ್ತೀನಿ.